Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾ ವಿ. ವೀಕ್ಷಕರೇ, ಈವರೆಗೂ ಕೂಡ ರಾಜ್ಯದಲ್ಲಿ ಕೊಡ್ತಾ ಇರುವಂತಹ ಒಂದು ಯೋಜನೆಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಆದರೆ ಇದೀಗ ಎಲ್ಲೋ ಒಂದು ಕಡೆ ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಕಳೆದ ಕೆಲ ದಿನಗಳ ಹಿಂದಷ್ಟೇ ಹಾಸನದಲ್ಲಿ ಇಪ್ಪತ್ತಾರು ವರ್ಷದ ಯುವತಿ ಒಬ್ರು ಸಾವನ್ನಪ್ಪುತ್ತಾರೆ. ಸೊ ಅವರ ಕುಟುಂಬದ ಆಕ್ರಂದನ ಕೂಡ ಮುಗಿಲು ಮುಟ್ಟಿರುತ್ತೆ. ಕಾರಣ dengue. ರಾಜ್ಯದಲ್ಲಿ ಅದರಲ್ಲೂ ಈಗ ಏಳು ಸಾವಿರದ ಗಡಿಯನ್ನ ದಾಟಿದೆ dengue ಕೇಸ್ಗಳು. ಪ್ರತಿನಿತ್ಯವೂ ಕೂಡ ಸಾಕಷ್ಟು ಕೇಸ್ಗಳು ದಾಖಲಾಗ್ತಾ ಇದೆ. ಅದು ಸಾವಿನ ಮನೆಯನ್ನ ತಲುಪುವಂತಹ ಸ್ಥಿತಿ ಕೂಡ ಇದೀಗ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾವನ್ನಪ್ತಾ ಇರುವಂತಹ ಅಂದ್ರೆ ಸಾಕಷ್ಟು ಚಿಕ್ಕ ವಯಸ್ಸಿನಲ್ಲೇ ಇಪ್ಪತ್ತಾರು ವರ್ಷದ ಯುವತಿಯಷ್ಟೇ ಸಾವನ್ನಪ್ಪಿದ್ರು. ಸೊ ಹಾಗಾಗಿ ಇದೀಗ ಆರೋಗ್ಯ ಇಲಾಖೆಯಿಂದ ಹೊಸದಾದ ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಲಾಗಿದೆ. ಸೊ ಏನದು ಸೋಂಕು, ನಿಮಗೆ ಸೋಂಕು ತಗುಲಿದೆ ಅನ್ನೋದನ್ನ ನೀವು ಪತ್ತೆ ಹಚ್ಚೋದು ಹೇಗೆ, ನಂತರದಲ್ಲಿ ಯಾವ ರೀತಿ ಈಸಿಯಾಗಿ ನೀವು ಮನೆಯಲ್ಲೇ ಇದರಿಂದ ಹೊರಬರಬಹುದು, ಹೇಗೆ ಪಾರಾಗಬಹುದು, ಸೊ ಎಲ್ಲವನ್ನ ಕೂಡ ಇಂದಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಹಾಗಿದ್ರೆ ಬನ್ನಿ ನೋಡೋಣ ಏನದು ಡೀಟೇಲ್ಸ್ ಆರೋಗ್ಯ ಇಲಾಖೆಯಿಂದ ಕೊಟ್ಟಿರೋದು ಅಂತ ಹೇಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಈ ಒಂದು ವಿಡಿಯೋವನ್ನ ಕೂಡ ರಿಲೀಸ್ ಮಾಡಲಾಗಿದೆ. ಸೊ dengue ನಿಯಂತ್ರಿಸಲು ಆರೋಗ್ಯ ಇಲಾಖೆಯ ಸಲಹೆ ಸೂಚನೆಗಳನ್ನು ತಪ್ಪದೇ ಪಾಲಿಸಿ. ಈ ವಿಡಿಯೋದಲ್ಲಿ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಸಾರ್ವಜನಿಕರಲ್ಲಿ dengue ಕುರಿತಾಗಿ ಅರಿವು ಮೂಡಿಸಲು ಇದೊಂದು ಪ್ರ ಪ್ರಯತ್ನ ಅಂತಾನೆ ಹೇಳ್ಬೋದು. ಸೋಂಕಿತ ಇಡೀ ಸೊಳ್ಳೆ ಕಚ್ಚುವಿಕೆಯಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಅದು ಏನು ವಿಸ್ತರಣೆ ಆಗ್ತಾ ಹೋಗುತ್ತೆ. ಏನಿದು ಇಡೀಸ್ ಸೊಳ್ಳೆ ಕಚ್ಚುವಿಕೆಯಿಂದ ಈ ಒಂದು ಸೋಂಕು ತಗುಲತ್ತೆ. ಸೊ ನೆಕ್ಸ್ಟ್, dengue ಜ್ವರ ವೈರ್ಣ ವೈರಾಣುವಿಂದ ಹರಡುವಂತಹ ಮಾರಕ ಕಾಯಿಲೆ. ಸೊ ಸೋಂಕಿತರಿಗೆ ಇಡೀ ಸೊಳ್ಳೆ ಕಚ್ಚುವಿಕೆಯಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತೆ. dengue ಜ್ವರದ ಲಕ್ಷಣಗಳು, ಸೊ ಏನೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ? ವಿಪರೀತ ತಲೆನೋವು, ಸೊ ಕಣ್ಣುಗಳ ಹಿಂಭಾಗವೂ ಕೂಡ ನೋವು, ಮಾಂಸಖಂಡ ಮತ್ತು ಕೀಲುಗಳಲ್ಲಿ ನೋವು, ಏನು ಜಾಯಿಂಟ್ ಪೇಯ್ನ್ ಅಂತ ಹೇಳ್ತೀವಿ ಅದು ಕೂಡ ಕಾಣಿಸ್ಕೊಳ್ಳುತ್ತೆ. ತಲೆನೋವು ವಿಪರೀತವಾಗಿ ಕಾಡುತ್ತೆ. ಸೊ ನೆಕ್ಸ್ಟ್, ಚರ್ಮದ ಮೇಲೆ ಗಂಧೆಗಳು ಅಂದ್ರೆ ಗುಳ್ಳೆಗಳು, ವಸಡು ಮತ್ತು ಮೂಗಿನಲ್ಲಿ ರಕ್ತಸ್ರಾವ ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗೇನೆ ಒಟ್ಟಾರೆಯಾಗಿ ಫಸ್ಟ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ ತೀವ್ರ ತೀವ್ರವಾದ ಜ್ವರ, ವಿಪರೀತ ತಲೆನೋವು, ಕಣ್ಣುಗಳ ಹಿಂಭಾಗ ನೋವು, ಮಾಂಸಖಂಡ ಮತ್ತು ಕೀಲುಗಳಲ್ಲಿ ನೋವು, ಚರ್ಮದ ಮೇಲೆ ಏನು ಗುಳ್ಳೆ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ವಸಡು ಮತ್ತು ಮೂಗಿನಲ್ಲಿ ರಕ್ತಸ್ರಾವ, ಇದಿಷ್ಟು ಲಕ್ಷಣಗಳು ನಿಮ್ಮಲ್ಲಿ ಏನಾದರೂ ಕಾಣಿಸ್ಕೊಳ್ತು ಅಂತ ಹೇಳಿದ್ರೆ ತಡ ಮಾಡದೆ ಬೇಗ ಹೋಗಿ ಚೆಕಪ್ ಅನ್ನ, dengue ಟೆಸ್ಟ್ ಅನ್ನ ಕೊಡೋದು ತುಂಬಾನೇ ಒಳ್ಳೇದು. ಸೊ ನೆಕ್ಸ್ಟ್, ಈ ರೋಗದ ಲಕ್ಷಣಗಳು ಕಂಡು ಬಂದಲ್ಲಿ ಏನು ಮಾಡಬೇಕು ಅನ್ನುವಂಥ ಪಾಯಿಂಟ್ಸ್ಗಳು. ಅದು dengue ಆಗಿರ್ಬೋದು, ಯಾವ ಜ್ವರ ಕೂಡ ಆಗಿರ್ಬೋದು, ಜ್ವರ ಕಾಣಿಸ್ಕೊಳ್ತು ಅಂತ ಹೇಳಿದ್ರೆ ರಕ್ತ ಪರೀಕ್ಷೆ ಮಾಡೋದು ಬಹಳ ಮುಖ್ಯ. ಸೊ ನಿಮ್ಮ ಬ್ಲಡ್ ಸ್ಯಾಂಪಲ್ ಅನ್ನ ಟೆಸ್ಟ್ ಮಾಡಿದ ನಂತರದಲ್ಲಿ ರಿಪೋರ್ಟ್ ಸಿಕ್ಬಿಡತ್ತೆ. ಸೊ ಹಾಗಾಗಿ ರಕ್ತ ಪರೀಕ್ಷೆ ಮೊಟ್ಟ ಮೊದಲಿಗೆ ಹೋಗಿ ರಕ್ತ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳಿ. ಸೊ ಹತ್ತಿರದ ಸರ್ಕಾರಿ ಆಸ್ಪತ್ರೆ ವೈದ್ಯರ ಸಲಹೆಯಂತೆ ಚಿಕಿತ್ಸೆ ಪಡೆಯಿರಿ. ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ನೀವು ಎಲ್ಲಿ ಹೋಗ್ತೀರಿ ಅಂತಹ ಆಸ್ಪತ್ರೆಗಳಿಗೆ, ಪ್ರತಿನಿತ್ಯ ಭೇಟಿ ಕೊಡುವಂತಹ ಆಸ್ಪತ್ರೆಗಳಿಗೆ ಹೋಗಿಯೂ ಕೂಡ ನೀವು ಚೆಕಪ್ ಅನ್ನು ಮಾಡಿಸ್ಕೊಳ್ಬೋದು. ಸೊ ಅಲ್ಲಿ ಹೋಗಿ ಅವರ ಸಲಹೆಯಂತೆ, ಡಾಕ್ಟರ್ಸ್ ಏನ್ ಹೇಳ್ತಾರೆ ಅದರ ಸಲಹೆಯಂತೆ ಚಿಕಿತ್ಸೆಯನ್ನ ಪಡೆದುಕೊಳ್ಳಿ. ತದನಂತರದಲ್ಲಿ ನೀರನ್ನು ಕುಡಿಬೇಕು, ಹೆಚ್ಚಾಗಿ ನೀರನ್ನು ಕುಡಿಬೇಕು. ಬಾಡಿ ಏನು ಡಿಹೈಡ್ರೇಟ್ ಆಗೋದಕ್ಕೆ ಬಿಡಬಾರ್ದು. ಸೊ ನೀರನ್ನು ಏನು ದಿನಕ್ಕೆ ಏನೆಷ್ಟು ಮೂರರಿಂದ ನಾಲ್ಕು ಲೀಟರ್ ಅಥವಾ ಐದರಿಂದ ಆರು ಲೀಟರ್ ನೀರನ್ನು ಕಡ್ಡಾಯವಾಗಿ ಕುಡಿಬೇಕು ಅನ್ನುವಂಥದ್ದು. ಸೊ ಸಾಧ್ಯವಾದಷ್ಟು ವಿಶ್ರಾಂತಿ ಪಡೆಯಿರಿ ಹಾಗೂ ತಪ್ಪದೇ ಸೊಳ್ಳೆ ಪರದೆ ಉಪಯೋಗಿಸಿ. ಸೊ ಇದು ಸೊಳ್ಳೆಯಿಂದ ಬರುವಂತಹ ಕಾಯಿಲೆ ಆಗಿರೋದ್ರಿಂದ ನೀವು ನಿಮ್ಮನ್ನು ರಕ್ಷಿಸ್ಕೊಳ್ಳೋಕೆ ಕಾಯಿಲ್ಗಳಾಗಿರ್ಬೋದು ಅಥವಾ ಸೊಳ್ಳೆ ಪರದೆಯನ್ನು ತಪ್ಪದೇ ಉಪಯೋಗಿಸಿ. ಹಾಗೆಯೇ ರಕ್ತ ಪರೀಕ್ಷೆ ಮಾಡಿಸದೆ ನಿರ್ಲಕ್ಷ್ಯವನ್ನು ಮಾಡಬೇಡಿ. ಫಸ್ಟ್ ನಾನು ಮೊದಲೇ ಹೇಳಿದಂತೆ ಸ್ವಯಂ ಚಿಕಿತ್ಸೆ ಪಡಿಬೇಡಿ. ನಾನೇ ಒಂದು ಮಾತ್ರೆಯನ್ನು ತಿಂದುಬಿಟ್ರೆ ಸರಿಯಾಗಿ ಹೋಗ್ಬಿಡುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ನೀವೇ ಒಂದು ಮಾತ್ರೆಯನ್ನು ತಗೊಂಡು ತೆಗೆದುಕೊಂಡು ನೆಕ್ಸ್ಟ್ ನಾಳೆ ಸರಿ ಹೋಗ್ಬಿಡ್ತೀನಿ ಅನ್ನುವಂಥ ನಿರ್ಲಕ್ಷ್ಯವನ್ನು ಮಾಡಬೇಡಿ. ಸೊ ನಿರ್ಜಲೀಕರಣ ಹೊಂದಬೇಡಿ, ಶ್ರಮ ಕೆಲಸ ಮಾಡಬೇಡಿ ಹಾಗೂ ಸ್ವಯಂ ರಕ್ಷಣಾ ವಿಧಾನಗಳನ್ನ ಮರಿಬೇಡಿ. ನೀವು ನಿಮ್ಮನ್ನು ಹೇಗೆ ರಕ್ಷಿಸ್ಕೊಳ್ಬೋದು, ತುಂಬಾ ಈಸಿಯಾಗಿರುತ್ತೆ. ಏನಂದ್ರೆ ನೀವು ಸಾಕಷ್ಟು ಕ್ರೀಮ್ಗಳು ಸಿಗತ್ತೆ, ಇದು ಅದು ಅಂತಲ್ಲ, ನೀವು ಅದನ್ನು ಅಪ್ಲೈ ಮಾಡಿದ್ರೆ ಸೊಳ್ಳೆ ಬಂದು ಕಚ್ಚೋದಿಲ್ಲ ಅನ್ನುವಂಥ ಕ್ರೀಮ್ಗಳಿರುತ್ತೆ. ಹಾಗೆಯೇ ಕಾಯಿಲ್ಗಳನ್ನು ಯೂಸ್ ಮಾಡ್ಬೋದು. ಯಾವುದೂ ಇಲ್ಲಪ್ಪ ಅಂತ ಹೇಳಿದ್ರೆ ಮನೇಲಿ ಬಳಸುವಂಥ ಊದ್ಗಡ್ಡಿಯನ್ನು ಹಚ್ಚಿಡ್ಬೋದು, ಸೊ ಸೊಳ್ಳೆ ಬರೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ರಕ್ಷ ರಕ್ತ ಪರೀಕ್ಷೆ ಹಾಗೂ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಸೊ ಅದೊಂದು ನಿಮ್ಮ ನೆನಪಿನಲ್ಲಿರಲಿ. ಸರ್ಕಾರಿ ಆಸ್ಪತ್ರೆಗೆ ಹೋಗಿ ನೀವು ಬ್ಲಡ್ ಟೆಸ್ಟ್ ಅನ್ನ ಮಾಡಿಸ್ತೀರಿ ಅಂತ ಹೇಳಿದ್ರೆ ಸೊ ಇದೊಂದು ಬಹಳ ಸುಲಭವಾದ ವಿಧಾನ. ದುಡ್ಡಿರೋದಿಲ್ಲ, ಹಾಗೇನೆ ಬಹಳ ಸುಲಭವಾಗಿ ಬೇಗ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ರಕ್ತ ಪರೀಕ್ಷೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಸೊ ಇದರ ಸದುಪಯೋಗವನ್ನು ನೀವು ಪಡೆಸ್ಕೊ ಪಡೆದುಕೊಳ್ಬೋದು. ಹಾಗೇನೆ ಈ ಒಂದು ಡೆಂಗ್ಯೂವನ್ನ ಸೊ ಇದು ಕಂಟೇಜಿಯಸ್ ಡಿಸೀಸ್ ಅಂತ ಹೇಳಿ ಕರೀತಾರೆ. ಸೊ ಒಬ್ಬರಿಂದ ಒಬ್ಬರಿಗೆ ಬೇಗ ಹರಡುವಂತಹ ಡಿಸೀಸು. ಸೊ ಅದನ್ನ ಹೇಗೆ ನೀವು ಕಡಿವಾಣ ಹಾಕೋದು, ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗದ ರೀತಿಯಲ್ಲಿ, dengue ಬಂತು ಪಾಸಿಟಿವ್ ಆಯಿತು ಅಂತ ಹೇಳಿದ್ರೆ ಸೊ ಅದು ಸ್ಪ್ರೆಡ್ ಆಗದ ರೀತಿಯಲ್ಲಿ ನೋಡ್ಕೋಬೇಕು. ಹಾಗಾಗಿ ಹೇಗೆ ಮಾಡೋದು ಅದನ್ನ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಟಿಪ್ಸ್ ಅನ್ನ ಕೊಟ್ಟಿದೆ. ಏನಂತ ಹೇಳಿದ್ರೆ ನೀರು ಶೇಖರಣಾ ಪರಿಕರಗಳನ್ನ ಮುಚ್ಚಿಡಿ ಹಾಗೂ ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿ. ಸ್ಟಾಗ್ನೆಂಟ್ ವಾಟರ್ಗಳು, ಅಲ್ಲಲ್ಲಿ ನೀವು ಬಕೆಟಲ್ಲಿ ನೀರಿಟ್ಟಿರ್ತೀರಿ ಅಥವಾ ಗಿಡಕ್ಕೆ ಹಾಕೋದಕ್ಕೆ ಅಂತ ಹೇಳಿ ನೀರಿಟ್ಟಿರ್ತೀರಿ ಅಥವಾ ಸಿಂಟೆಕ್ಸ್ಗಳಲ್ಲಿ ನೀರು ನೀರುಗಳಿರುತ್ತೆ. ಸೊ ಅದನ್ನು ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಬೇಕು. ಹಾಗೆ ಮನೆ ಕಚೇರಿಯಲ್ಲಿನ ಏರ್ ಕೂಲರ್, ರೆಫ್ರಿಜರೇಟರ್ ಹಾಗೂ ಅಲಂಕಾರಿಕ ಹೂಕುಂಡಗಳ ಗಿಡಗಳು ತಟ್ಟೆಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಸೊ ಯೂಶ್ವಲಿ ನಾವು ಮನೆ ಮೇಲಿರುವ ಮನೆ ಸುತ್ತ ಇರುವಂತಹ ಪಾಟ್ಸ್, ಸೊ ಅದಕ್ಕೆ ಅಡಿ ಒಂದು ಪ್ಲೇಟನ್ನು ಇಟ್ಟಿರ್ತೀವಿ ನೀರು ಹೊರಗಡೆ ಹೋಗಬಾರ್ದು ಅಂತ. ಸೊ ಅಲ್ಲಿ ಜಾಸ್ತಿ ಸೊಳ್ಳೆಗಳು ಬಂದು ಬ್ರೀಡ್ ಮಾಡುವಂತಹ ಚಾನ್ಸಸ್ ಹೆಚ್ಚಿರುತ್ತೆ. ಸೊ ಅದನ್ನ ತಡೆಗಟ್ಟಿ. ಹಾಗೆ ಫ್ರಿಡ್ಜ್ ಮೇಲೆ ಅಥವಾ ಡೆಕೋರೇಟಿವ್ ಐಟಮ್ಸ್ ಅನ್ನು ಇಟ್ಟಿರ್ತೀವಿ, ಅಲ್ಲೂ ನೀರು ನಿಲ್ಲುವಂಥ ಸಾಧ್ಯತೆ ಇರುತ್ತೆ. ಸೊ ಅದನ್ನು ಕೂಡ ಕ್ಲೀನ್ ಮಾಡ್ತಾ ಇರಿ ಆಗಾಗ, ಏನು ನೀರು ನಿಲ್ಲದಂತೆ ನೋಡ್ಕೊಳ್ಬೇಕು. ಒಟ್ಟಾರೆಯಾಗಿ ಇದರ ಪ್ರಮುಖ ಉದ್ದೇಶ. ಹಾಗೇನೆ ಮನೆ ಕಚೇರಿಗಳ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ ಹಾಗೂ ಘನತ್ಯಾಜ್ಯ ವಸ್ತುಗಳನ್ನ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಿ. ವೇಸ್ಟ್ ಏನು ನೀವು ಮನೆಯಲ್ಲಿ ಏನು ಡಸ್ಟ್ಬಿನ್ಗಳಲ್ಲಿ ಹಾಕಿರ್ತೀರಿ ಅದನ್ನು ಸೂಕ್ತ ರೀತಿಯಲ್ಲಿ ಸರಿಯಾದ ಕ್ರಮದಲ್ಲಿ ವಿಲೇವಾರಿ ಮಾಡಿ. ಅಲ್ಲಿ ಇಲ್ಲಿ ಎಸೆಯೋದು, ರೋಡ್ ಸೈಡ್ ಎಸೆಯೋದು ಇದನ್ನೆಲ್ಲ ಮಾಡಬೇಡಿ ಅನ್ನುವಂಥದ್ದು. ಸೊ ನೆಕ್ಸ್ಟ್ ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸಿ ಸೊಳ್ಳೆ ಪರದೆಗಳನ್ನು, ಇದನ್ನು ಪ್ರಮುಖವಾಗಿ ಮತ್ತೆ ಮತ್ತೆ ಈ ಒಂದು ಪಾಯಿಂಟನ್ನು ಕೊಟ್ಟಿದ್ದಾರೆ. ಸೊಳ್ಳೆ ಪರದೆ ಉಪಯೋಗಿಸೋದ್ರಿಂದ, ಹಾಗೆ ನಿಂತ ನೀರು ಸೊಳ್ಳೆಗಳ ಉನ್ನ ಉತ್ಪತ್ತಿ ತಾಣ ಆದ್ದರಿಂದ ಅವುಗಳನ್ನು ನಾಶಪಡಿಸಿ. ಸೊ ಸೇಮ್ ಇಡೀ ಸೊಳ್ಳೆಗಳು ಹಗಲು ವೇಳೆಯಲ್ಲಿ ಕಚ್ಚುತ್ತವೆ, ಸ್ವಯಂ ರಕ್ಷಣಾ ವಿಧಾನ ಅನುಸರಿಸಿ. ಸೊ ಇದು ಒಂದು ಕೂಡ ಪ್ರಮುಖ ಇದು ಅಂತಾನೆ ಹೇಳ್ಬೋದು. ಸೊ ಇಡೀ ಸೊಳ್ಳೆಗಳು ಯಾವುದು ಡೆಂಗ್ಯೂವನ್ನ ಡೆಂಗ್ಯೂಗೆ ಕಾರಣವಾಗುತ್ತೆ, ಅದು ಬೆಳಗ್ಗೆ ಹೊತ್ತು ಹೆಚ್ಚಾಗಿ ಕಚ್ಚತ್ತಂತೆ. ಸೊ ಇವ್ರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ. ಸೊ ಹಾಗಾಗಿ ಇಡೀ ಸೊಳ್ಳೆ ಹೆಚ್ಚು ಬೆಳಗ್ಗೆ ಕಚ್ಚೋದ್ರಿಂದ ಏನೇನು ಯಾವುದಾದ್ರೂ ಕ್ರೀಮ್ಗಳಾಗಿರ್ಬೋದು, ಸೊಳ್ಳೆ ಕಚ್ಚದಂತೆ ಮಾಯಶ್ಚರೈಸರ್ಗಳಾಗಿರ್ಬೋದು, ಅಥವಾ ಈ ಕಾಯಿಲನ್ನು ಹಚ್ಚಿಟ್ಕೊಳ್ಳೋದಾಗಿರ್ಬೋದು, ಅದನ್ನು ಹೆಚ್ಚಾಗಿ ಮಾಡಿ. ಹಾಗೆ ಇದು ಏನು ಪ್ರಮುಖ ಕಾರಣಗಳು, ಯಾವ ಲಕ್ಷಣಗಳು, ಹೇಗೆ ನಿಯಂತ್ರಣ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಇಂದಿನ ವಿಡಿಯೋದಲ್ಲಿ ಕೊಟ್ಟೆ. ಸೊ ಈ ಎಲ್ಲ ಮಾರ್ಗಗಳನ್ನು ಅನುಸರಿಸಿ dengue ಇಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳುವಂತಹ ವಿಧಾನಗಳು ಇದು ಅಂತ ಹೇಳ್ತಾ ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.